ಬಾ ಗಂಟೆ ಜಾಗಟೆಲ್ಲ ಬಾರಿಸ್ಲಿಕ್ಕೆ ಉಂಟು. ಬಾಯ್. ಹಾಗೆ ನಾಚಿಗೆ ಅಂತುಂಡು. Hi friends, welcome back to our channel. ಇನಿ ನಿಕ್ಲೆಗ್ ಮಾತ ಯಾನು ಎಂಕಲ್ನ ಇಲ್ಲದ ಗುಜ್ಜೆ ತೋಜ್ಪಾವಂತುಲ್ಲೆ. ಏತ್ ಮಲ್ಲ ಗುಜ್ಜೆ ಪಂಡ ಉಂಡತ, ಇರು ತೂದೆ ಇಪ್ಪಂದಿನ ಆತ್ ಮಲ್ಲ ಗುಜ್ಜೆ ಉಂಡು. ತೂವಡ ಇರೆಗ್ ಟಂಟಣ ಪೊಕ್ಕಡೆ ಒಂದು ಗುಜ್ಜೆ ಅತ್ತು. ಐಕ್ ಪೆಜಕಾಯಿ ಪನ್ಪೆರ್. ಈರೆ ಕಮೆಂಟ್ ಮಲ್ದಿತ್ತೆರ್ ಅತ, ಒಂದು ದಾದ ಕಾಯಿ ಪಂದ್ ಯಾನ್ ಕೇಂದಿತ್ತೆ. ಈರೆ ಕಮೆಂಟ್ ಪೂರ ಪೆಜಕಾಯಿ ಪೆಜಕಾಯಿ ಎಡ್ಡೆ ಆಪುಂಡು ತಿನ್ರೆಗ್ ಪಂದ್ ಕಮೆಂಟ್ ಮಲ್ದಿತ್ತೆರ್. ಸೊ ನಿಜವಾದಿನ ಗುಜ್ಜೆ ಎಂಕಲ್ನ ಇಲ್ಲಡ್ ಉಂಡು. ಅವು ಪರ್ಂದ ಆತುಂಡು. ಸೊ ಇತ್ತೆ ಎಂಕುಲು ಅವು ಕಟ್ ಮಲ್ಪರೆ ಟೈಮ್ ಬತ್ತುಂಡು. ಸೊ ಅವೆನ ಕಟ್ ಮಲ್ಪುಗ. ಸೊ ಅವೆನ ಕಟ್ ಮಲ್ಪುಗ. ಯಾನ್ ಅಲ್ಪ ಇಂಚನೆ ಪೋದಿತ್ತೆ. ಸೊ ಅಲ್ಪ ಪೋತಿನ ಯಾನ್ ಯಾನ್ ಕೋಡೆ ಪೂರ ತೂತಿಜ್ಜಿ, ಅವು ಪರ್ಂದ ಆತುಂಡ ಇಜ್ಜ ಪಂದ್. ಯಾನ್ ಇನಿ ಅಲ್ಪ ಪೋಂತುಲ್ಲೆ, ಪರಿಮಳ ಬರೋಂತುಂಡು, ಗುಜ್ಜೆದ ಪರಿಮಳ ಬರೋಂತುಂಡು. ಸೊ ಯಾನ್ ಚೆಕ್ ಮಲ್ಪುನ ಮಲ್ದೆ. ಸೊ ಅವು ಪರ್ಂದ ಆತುಂಡು. ಸೊ ಇತ್ತೆ ಅವು ಪರ್ಂದನ ಕೊಯ್ಪುಗ ನಮ. ಅವು ಎಲ್ಲೆಗ್ ವೆಯ್ಟ್ ಮಲ್ತುಂಡ, ಎಲ್ಲೆಗ್ ವೆಯ್ಟ್ ಮಲ್ತುಂಡ ಅವು ತಿಕ್ಕುಜಿ. ವಿನ್ನ ಬಾ. ಸೊ ಎಂಕುಲು ಎಂಕುಲು ಎಂಕಲ್ನ ಗುಜ್ಜೆ ಅವು ಫಸ್ಟ್ ಟೈಮ್ ಆತಿನ ಗುಜ್ಜೆ. ಅವು ಇಲ್ಲಡ್ ಉಲೈ ಲೆತ್ತೊಂದು ಲೆತ್ತೊಂದತ್ತು.
ಕೊಯ್ದು ಇಲ್ಲದ ಉಲೈ ಎಂತ ತಕೊಂಡು ಹೋಗ್ಲಿಕ್ಕೆ ಎಂತ ಹೇಳುದು? ಗೆತ್ತೊಂದು ಗೆತ್ತೊಂದು.
ಗೆತ್ತೊಂದು, ಹಾ. ಅವು ಇಲ್ಲದ ಉಲೈ ಕಟ್ ಮಲ್ದದ್ದು ಗೆತ್ತೊಂದು ಪೋನಾಗ ಎಂಕುಲು ಫಸ್ಟ್ ಟೈಮ್ ಆತಿನ ಗುಜ್ಜೆ ಆತ. ಸೊ ಐಕ ಪೂರ ಚೂರು welcome ಪೂರ ಮಲ್ಪರೆ ಉಂಡು, ಚೂರು ಪೂಜೆಲ್ಲ ಮಲ್ಪರೆ ಉಂಡು. ಅಂಚ ವಿನೀಶ್ ರೆಡಿ ಆದುಲ್ಲೆ, ಯಾನ್ಲ ರೆಡಿ. ಸೊ ಗುಜ್ಜೆ ಕೊಯ್ಯರೆ ಎಂಕುಲು ಮಸ್ತ್ ಎಕ್ಸೈಟೆಡ್. ಫಸ್ಟ್ ಟೈಮ್ ಆತಿನ ಗುಜ್ಜೆ ಎಂಚ ಉಂಡು, ಏತು ತೀಪೆ ಉಪ್ಪುಂಡು ಪಂಡ ಎಂಕ್ಲೆಗ್ ಗೊತ್ತಿಜ್ಜಿ. ಸೊ ಅವು ಗುಜ್ಜೆ ನಾಲೈನ್ ಆತಿತ್ತುಂಡು. ಬಾವಿನ.
ಹಾ, ಇಲ್ಲೇ ಬಾ. ಗಂಟೆ ಜಾಗಟೆ ಎಲ್ಲ ಬಾರಿಸ್ಲಿಕ್ಕುಂಟು, ಜಾಗಟೆ ಪೂರ ಬಡಿಯರೆ ಉಂಡು. ಎಂಕುಲು ರಡ್ಡೆ ಜನ ಇಪ್ಪುನ, ವಿಶು ಇಜ್ಜೇರು, ಆರು ಪಿದೈ ಪೋದಿ ಪೋತೇರು. ಸೊ ಎಂಕುಲು ರಡ್ಡೆ ಜನ ಇಪ್ಪುನ, ಚೂರು ಪೂಜೆ ಎಲ್ಲ ಮಲ್ಪರೆ ಉಂಡು. ಸೊ ಬಲೆ ಪೋಯ್ ಬಾ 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 ಬಾ. ಸ್ಟಾರ್ಟ್. ಬಾಯ್. ಹಾಗೆ ನಾಚಿಗೆ ಅಂತುಂಡು.
ಗೆಲ್ಲು. ಗುಜ್ಜೆ ಕಟ್ಟಂತಿ ಮೆತ್ತ ಬರ್ಪುಂಡು.
ನಿಕ್ ಎಕ್ಸೈಟ್ಮೆಂಟ್ ಇಜ್ಜಾ? ಗುಜ್ಜೆ ಫಸ್ಟ್ ಟೈಮ್ ಆತಿನ ಗುಜ್ಜೆ ಇನೀನೆ ಕಟ್ ಮಲ್ಪುಗ, ಅವು ಪರ್ಂದ ಆತುಂಡು. ಎಕ್ಸೈಟ್ಮೆಂಟ್ ಇಜ್ಜಾ ಚೂರ್ಲಾ?
ಒಂದು ಮಸ್ತ್.
ಮಸ್ತ್ ಉಂಡತ್ತ. ಎಂಕ್ ಎಂಕ್ ಕೇನು ನನೆ ಬುಡ್ಚಿ, ಆತ ಎಕ್ಸೈಟ್ಮೆಂಟ್ ಉಂಟು. ಹಾ ಹಾ ಮೂಲೊಂಜಿ ತೂಲೆ ಎಂಕಲ್ನ ತೋಟಡ್. ಐಕ್ ಬೇತೆಗ್ ಬೇಲೆನೆ ಇಜ್ಜಿ, ಏತ ಆರಾಮ ಜೀವನ. ಸೊ ಎಂಕಲ್ನ ಗುಜ್ಜೆ ತೂಲೆ, ಒಂದು ಪರ್ಂದಾತುಂಡು, ಒಂದು ಪರ್ಂದಾತಿಜ್ಜಿ. ದುಂಬು ನಾಲ್ ಗುಜ್ಜೆ ಇತ್ತುಂಡು, ಅವು ಒಂಜಿ ಬೂರ್ದು ಹಾಳಾಂಡು ತೂಲೆ. ನನ್ನೊಂಜಿ ಎಂಕುಲು ಕಿನ್ಯ ಇಪ್ಪುನಗನೆ ಉಂಡತ್ತ, ಅವಿನ ಕಟ್ ಮಲ್ದ್ ಮಲ್ದ. ದಾಯಿಗ ಪಂಡ ಅವು ಗುಜ್ಜೆದ ಮರ ಮಸ್ತ್ ಕಿನ್ಯ ಉಂಡತ್ತ. ಸೊ ಐಟ್ ಮಸ್ತ್ ಗುಜ್ಜೆ ಇಪ್ಪುನ ಬಲ್ಲಿ ಪಂತೆರ್. ಸೊ ಐಟ್ ಎಂಕುಲು ರಡ್ಡ್ ಗೆತ್ತದ. ಸೊ ಒಂಜಿ ಹಾಳಾದ್ ಪೋಂಡು, ಕುರಿತುಂಡು, ಕರೆಕ್ಟ್ ಅಲ್ಲ? ಕೊಳೆಯುವುದಕ್ಕೆ ಕುರಿತು ಪೋಂಡು ಅವು ಕಿನ್ಯ ಇಪ್ಪುನಗನೆ. ಬೊಕ್ಕ ನನ ರಡ್ಡ್ ಉಂಡು, ರಡ್ಡ್ ಐಟ್ ಒಂಜಿ ಪರ್ಂದಾತುಂಡು. ಸೊ ಅವು ಅವೆನ ಇನಿ ಕಟ್ ಮಲ್ಪುಗ. ಕಟ್ ಮಲ್ಪುಗ ಪಂಡ ಕೊಯ್ಯುಗ, ಕೊಯ್ಪುಗ, ಸಾರಿ. ಸೊ ಫಸ್ಟ್ ನಮ್ಮ ಕಟ್ ಮಲ್ಪುನ ದುಂಬು ಐಕ್ ಪೂಜೆ ಮಲ್ಪುಗ. ಒಂದು ಕೈ ಇಕ್ಕೋ. ಗುಜ್ಜೆ ಕೊಯ್ದಾಂಡ್.
ಸೊ ಎಂಕುಲು ಗುಜ್ಜೆ ಪತೊಂದು ಬೈದ. ಕಿನ್ಯ ಮರಾಠ ಕಿನ್ಯ ಗುಜ್ಜೆ, ಬಟ್ ಮರಾಠೆ ಒಂದು ಪರ್ಂದ್ ಆತುಂಡು. ಐತ ಸ್ಮೆಲ್ ಮಸ್ತ್ ಸ್ಮೆಲ್ ಉಂಡು. ಸೊ ಒಂದು ಇತ್ತೆನೆ ಕಟ್ ಮಲ್ಪುಗ. ವಾವ್, ಇಂಚ ಕಲರ್ ತೂಲೆ, ಆರೆಂಜ್ ಕಲರ್. ಒಂದು ಫಸ್ಟ್ ಗುಜ್ಜೆ, ಗುಜ್ಜೆದ ಪರ್ಂದ್ ಫಸ್ಟ್ ಏರೆಗು? ಫಸ್ಟ್ ವಿನಿಶಿಗೆ ಕೊರ್ಕ. ಇಲ್ಲಿ ಕುತ್ಕೋ, ಈಚೆ ಸೈಡ್ ತಿಂತು ಪಣ್, ಇಂಚ ಉಂಡು ಪಣ್.
ಸ್ವೀಟ್.
ಸ್ವೀಟ್ ಉಂಡಾ? ಮಸ್ತ್ ಸ್ವೀಟ್ ಉಂಡು. ಬಟ್ ಕಿಂಜ ಉಂಡು ಪರ್ಂದ್. ಗುಜ್ಜೆ ಮಸ್ತ್ ಕಿಂಜ ಉಂಡು, ಬಟ್ ಟೇಸ್ಟ್ ಆತೆ ಕಿಂಜ ಇಜ್ಜಿ, ಮಸ್ತ್ ಉಂಡು ಟೇಸ್ಟ್. ನನ್ನ ಇಜ್ಜೆ ನಿಕ್ ಪೋ, ಇತ್ತೆ ಇಂಕ್. ಕೊರ್ಪೆ ಅಣ್ಣ, ನಾನು ಪೊಕ್ಕಡೆ ಮಾರೆ ಕೊರು, ನಂಗೆ ಎತ್ತದು ಕೊರ್ಪೆ. ಆರ್ಯತುಲೆ ಆಯಗಲ ಬೋರ್ಡ್ಗೆ. ಸೊ ಫಸ್ಟ್ ಗುಜ್ಜೆ ಅಂಕಲ್ ಪಾಡಂತುಲ್ಲ ಆರ್ಯಗ್. ವೇಟ್ ವೇಟ್ ಆಜಿ, ವೇಟ್. ಗುಜ್ಜೆ ಬೋರ್ಡ ಗುಜ್ಜೆ. ಸಿಟ್ ಆರ್ಯ, ಸಿಟ್, ವೇಟ್. ಅಬ್ಬಾ, ಆಯ್ನ ಕಾರಿಡು ತುಲೆ ಮಣ್ಣು ಪೂರ. ಹಾ, ವೇಟ್ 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 it.
ಎಡ್ಡೆ ಉಂಡಾ? ಖಾಲಿ ಖಾಲಿ. ಎಂಕುಲು ಗುಜ್ಜೆದ ಫಸ್ಟ್ ಫಲನ್ ಪೂಜೆ ಮಲ್ತುದು ಉಲೈ ಕೊನ್ನತ್ತದು ಕಟ್ ಮಲ್ತು ತಿಂತಾಂಡ್. ಚೂರು ಚೂರು ಗೆತ್ತ, ಚೂರು ಗೆತ್ತಿತ್ತೆ. ವಿಶು ಇತ್ತೆ ಬರ್ಪೇರು, ಆರೆಗ್ಲ ಕೊರ್ಪೆ. ದಾದ ಪಂಡ ಉಂದು ಗುಜ್ಜೆ ಉಂಡತ್ತ, ಅವು ವರ್ಷಡ್ ರಡ್ಡ್ ಸತಿ ಆಪುಂಡು. ಫಸ್ಟ್ ಫಲ ಎಂತ ದಾದ ಅಂಡ್ ಪಂಡ ಎಂಕ್ಲೆಗ್ ಗೊತ್ತೇ ಇಜ್ಜಂಡ್. ಐತ ಗುಜ್ಜೆದ ಮಿಡಿ ಆದಿತ್ತುಂಡು. ಅವೆನ್ ಆರ್ಯ ಕಟ್ ಮಲ್ದದು ಸಿಟ್ ಔಟ್ ಅಗ್ಯೋ ಅಂತಿತ್ತ. ಸೊ ಆ ಅಪಗನೆ ಎಂಕ್ಲೆಗ್ ಗೊತ್ತಾಂಡ್ ಒಂದು ಗುಜ್ಜೆದ ಗುಜ್ಜೆ ಆತುಂಡು ಪಂದ್. ಸೊ ಇತ್ತೆ ಎಂಕುಲು ಜಾಗ್ರತೆ ಮಲ್ದ. ಇತ್ತೆದ ಫಲ ಉಂಡತ್ತ, ಅವೇನು ಫಸ್ಟ್ ಇಡ್ದೆ ಜಾಗ್ರತೆ ಮಲ್ದ. ಜಾಗ್ರತೆ ಮಲ್ದು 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 ಇತ್ತೆ ರಡ್ಡ್ ಉರಿದುಂಡು. ಮತ್ತೆಂತ ಎಂಕಿ ನಂಬರನೆ ಆವೊಂತಿಜ್ಜಿ. ಈತ್ ಕಿನ್ನ ಐಕ್ ಜಾಸ್ತಿ ವರ್ಷ ಆತಿಜ್ಜಿ, 3 ವರ್ಷ ಅಂಡ್. ವರ್ಷಡ್ ರಡ್ಡ್ ಸತಿ ಗುಜ್ಜೆ ಆಪುಂಡು. ಖಾಲಿ ಗುಜ್ಜೆ ಗುಜ್ಜೆ ಪಂದತ್ ಚಿಕ್ಕುಲ ಉಂಡು, ಚಿಕ್ಕುಲ ಆವೊಂತುಂಡು. ಅವು ಸೀಸನ್ ಫುಲ್ ಫುಲ್ ವರ್ಷ ಫುಲ್ ತಿಕ್ಕುಂಡು. ಒಂಜಿ ಸರ್ತಿ ಆಂಡ್ ಚಿಕ್ಕು. ಇತ್ತೆಲ್ಲ ಅವು ಕಿನ್ನ ಕಿನ್ನ ಚಿಕ್ಕು ಆವೊಂತುಂಡು. ಖಾಲಿ ಗುಜ್ಜೆ ಮಾತ್ರ ಅತ್ತು, ಜಂಬು ನೇರಳೆಲ ಆವೊಂತುಂಡು. ಅವೆನ್ ಯಾನ್ ನೆಕ್ಸ್ಟ್ ವೀಡಿಯೋಡು ತೊಚ್ಪಾವೊಂತುಲ್ಲೆ. ಈ ವಿಡಿಯೋನು ಮುಲ್ಪನೆ ಎಂಡ್ ಮಲ್ತೊಂದುಲ್ಲ. ಸೊ ನೆಕ್ಸ್ಟ್ ವೀಡಿಯೋಡು ತಿಕ್ಕುಗ. Bye bye.